ಪ್ರತಿಯೊಬ್ಬರು ಎಕ್ಸಾಮ್ಸಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ ಇರ್ತಾರೆ. ಕೆಲವರು ಹಾರ್ಡ್ ವರ್ಕ್ ಅಂತೂ ಮಾಡ್ತಾರೆ, ಆದರೆ ಒಳ್ಳೆ ಮಾರ್ಕ್ಸ್ ತೆಗೆಯೋಕೆ ಆಗಲ್ಲ. ಆದರೆ ಕೆಲವರು ಸ್ಮಾರ್ಟಾಗಿ ಓದಿ ಎಕ್ಸಾಮಲ್ಲಿ ಟಾಪ್ ರಿಸಲ್ಟ್ ತೆಗಿತಾರೆ. ಆದರೆ ಅವರಲ್ಲಿ ಅಂಥದ್ದೇನು ವಿಶೇಷ ಇರುತ್ತೆ? ಅವರು ಲೈಫಲ್ಲಿ ಎಂಜಾಯ್ ಕೂಡ ಮಾಡ್ತಾರೆ ಮತ್ತು ಒಳ್ಳೆ ಮಾರ್ಕ್ಸ್ ಜೊತೆ ಟಾಪ್ ಕೂಡ ಬರ್ತಾರೆ. ಈ ರೀತಿ ಏನಿಲ್ಲ, ಅವರ ಮೇಲೆ ಎಕ್ಸಾಮ್ ಪ್ರೆಷರ್ ಇರೋದಿಲ್ಲ ಅಂತಲ್ಲ. ಬದಲಿಗೆ ನಿಮಗೆ ಎಲ್ಲ ಸಿಲೆಬಸ್ನು ಒಂದೇ ದಿನದಲ್ಲಿ ಕವರ್ ಮಾಡಬೇಕಿರುತ್ತದೆ. ಯಾರು ಸ್ಮಾರ್ಟಾಗಿ ಓದಿರ್ತಾನೋ ಅವನು ಮುಂದೆ ಹೋಗ್ತಾನೆ. ಅದಕ್ಕೆ ನಾನು ಇವತ್ತು ನಿಮಗೆಲ್ಲರಿಗೂ ಈ ರೀತಿ ಸ್ಟಡಿ tips ನ ಶೇರ್ ಮಾಡ್ತೀನಿ. ಅದರಿಂದ ನೀವು ಎಕ್ಸಾಮಲ್ಲಿ ನೈಂಟಿ ಅಬೋವ್ ಸ್ಕೋರ್ ಮಾಡಬಹುದು. ಅದಕ್ಕೆ ಈ ವಿಡಿಯೋನ ಗಮನವಿಟ್ಟು ಕೊನೆ ತನಕ ನೋಡಿ. Number one, study plan. ನೀವು ಒಂದು ಗಂಟೆಯಲ್ಲಿ ಎಷ್ಟು ವಿಷಯ ತಿಳಿಯಬಹುದು ಮತ್ತು ಎಷ್ಟು ರಿವಿಷನ್ ಮಾಡಬಹುದು ಅಂತ ಒಂದು ಕ್ರೋನೊಲಾಜಿಕಲ್ ಆಗಿ ಒಂದು ಟೈಮ್ ಟೇಬಲ್ ರೆಡಿ ಮಾಡಿಕೊಳ್ಳಿ. Number two, Pomodoro technique. ಇದರಲ್ಲಿ ನೀವು ಟೈಮ್ ಟೇಬಲ್ ಪ್ರಕಾರ ಓದುವಾಗ ಇಪ್ಪತ್ತೈದು ನಿಮಿಷ ಓದಿ ಐದು ನಿಮಿಷ ಬ್ರೇಕ್ ತಗೊಳ್ಳಿ. ಇದನ್ನೇ ಪೊಮೊಡೋರೋ ಟೆಕ್ನಿಕ್ ಎನ್ನುತ್ತಾರೆ. ಅಂದರೆ ಇದು ಫೋಕಸ್ ಇಟ್ಟು ಓದಲು ತುಂಬ ಸಹಾಯ ಮಾಡುತ್ತದೆ. Number three, notes writing. ಒಂದು ವಿಷಯವನ್ನು ಓದಿದ ಮೇಲೆ ಅದರಿಂದ ನಿಮಗೆ ಎಷ್ಟು ಅರ್ಥ ಆಗಿರುತ್ತೋ ಅಷ್ಟು ಪರ್ಫೆಕ್ಟ್ ನೋಟ್ಸ್ ಬರೆಯಿರಿ. Number four, active recall. ನೀವು ಓದುವ ಸಂದರ್ಭದಲ್ಲಿ ಒಂದೇ ವಾಕ್ಯವನ್ನು ಕಂಠಪಾಠ ಮಾಡಲು ಐದರಿಂದ ಹತ್ತು ಹತ್ತು ಬಾರಿ ಓದ್ತಾ ಕೂತಿದ್ರೆ ನೆನಪಿಗೆ ಬರೋದು ತುಂಬ ಕಷ್ಟವಾಗುತ್ತದೆ. ಆದ್ದರಿಂದ ಅದರ ಬದಲಾಗಿ ನೀವು ಓದಿದ ವಾಕ್ಯಕ್ಕೆ ನೀವೇ ಒಂದು ಪ್ರಶ್ನೆ ಮಾಡಿ, ನಿಮಗೆ ನೀವೇ ಪ್ರಶ್ನೆ ಹಾಕಿ ಉತ್ತರಿಸಿ. Number five, avoid multi tasking. ನೀವು ಒಂದೇ ಸಲ ಎರಡು ಕೆಲಸ ಮಾಡಿದರೆ ಯಾವುದೂ ಸರಿ ಹೋಗಲ್ಲ. ಹಾಗಾಗಿ ಓದುವ ಸಂದರ್ಭದಲ್ಲಿ ಮೊಬೈಲ್ ಮತ್ತು ಇಂಟರ್ನೆಟ್ಗಳಿಂದ ದೂರ ಇರಲು ಪ್ರಯತ್ನ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಫೋಕಸ್ ನಿಮ್ಮ ಸ್ಟಡಿಯ ಮೇಲೆ ಇಡಿ. Number six, teach someone. ನೀವು ಕಲಿತಿದ್ದನ್ನು ನಿಮ್ಮ ಪಕ್ಕದ ಸ್ನೇಹಿತರೊಂದಿಗೆ ಅಥವಾ ನಿಮ್ಮ ಅಕ್ಕ ತಮ್ಮ ತಂಗಿಯರೊಂದಿಗೆ ಅರ್ಥ ಮಾಡಿಕೊಂಡಿದ್ದನ್ನು ಅವರಿಗೆ ತಿಳಿಸಿ. ಇದರಿಂದ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೆಚ್ಚಾಗುತ್ತದೆ. Number seven, stay positive. ಮೊದಲು ನಿಮ್ಮನ್ನು ನೀವು ಪಾಸಿಟಿವ್ ಮಾಡಿಕೊಳ್ಳಿ. ನಿಮ್ಮ ಮನಸ್ಸು ನೆಗೆಟಿವ್ ಇದ್ದರೆ ನೀವು ಎಷ್ಟು ಓದಿದ್ರೂ ವ್ಯರ್ಥನೇ. ಆದ್ದರಿಂದ ಒಂದು ಮಾತನ್ನು ನೆನಪಿಸಿಕೊಳ್ಳಿ, ನಾನು ಸಾಧಿಸಬಹುದು. ಇದಕ್ಕೆ ಒಂದೇ ಸೂತ್ರ ಏನೆಂದರೆ smart work plus consistency success. ಈ tips ನ ಬಳಸಿದರೆ ನಿಮಗೆ ಒಳ್ಳೆಯ ರಿಸಲ್ಟ್ ಖಚಿತ. ನಿಮಗೆ ಈ ಸ್ಟಡಿ tips ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.